ಎಲ್ರಿಗೂ ನಮಸ್ಕಾರ. LOSS OF APPETITE ಇದ್ದಾಗ, ಹಸಿವೆನೇ ಆಗ್ತಿಲ್ಲ ಅಂತಂದಾಗ, ದೊಡ್ಡವರಾಗಿರ್ಬೋದು ಅಥವಾ ಸಣ್ಣವರಾಗಿರ್ಬೋದು, LOSS OF APPETITE ಇದ್ದಾಗ, ಹಸಿವೆನೇ ಆಗ್ತಿಲ್ಲ ಅಂತಂದಾಗ, ಅಂತ ಸಂದರ್ಭದಲ್ಲಿ ಜೀರಾ 50 ಗ್ರಾಮ್, ಜೀರಾ 50 ಗ್ರಾಮ್ ಮತ್ತು Ajwain 50 gram, jeera 50 gram, Ajwain 50 gram ಮತ್ತು Sounf 50 gram, Sounf 50 gram ಮತ್ತು Black salt 10 gram, Black salt 10 gram ಮತ್ತು ಹಿಂಗು 5 ಗ್ರಾಮ್, ಹಿಂಗು 5 ಗ್ರಾಮ್. ಇವೆಲ್ಲವನ್ನು ಕೂಡ ನಾಲ್ಕು ಕೂಡವನ್ನ ನಾವು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಹೆಂಚಿನ ಮೇಲೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಸ್ವಲ್ಪ ಅಂದ್ರೆ ಸ್ವಲ್ಪನೇ ಬಿಸಿ ಮಾಡ್ಕೊಂಡ ನಂತರ ನೀವು ಆರಿದ ನಂತರ ಸ್ವಲ್ಪ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ನೀವು ಇದೆಲ್ಲಾನು ಕೂಡ ಸ್ವಲ್ಪ ಬಿಸಿ ಮಾಡಿ, ಸ್ವಲ್ಪ ಬಿಸಿ ಮಾಡಿದ ನಂತರ ನೀವು ಆರಿದ ನಂತರ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ನಂತರ ಒಂದು ಗಾಂಜಿನ ಡಬ್ಬೆಯಲ್ಲಿ ನೀವು ಶೇಖರಣೆ ಮಾಡ್ಕೊಳ್ಳಿ. ಗಾಂಜಿನ ಸೀಸದಲ್ಲಿ ಈ ಪೌಡರ್ನ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ನೀವು ಡೈಲಿ ಮುಂಜಾನೆ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚೆ ಒಂದು ಚಮಚ, ದೊಡ್ಡವರು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನ ಜೊತೆ, ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನ ಜೊತೆ ಒಂದು ಚಮಚ ಈ ಪೌಡರ್ನ ಮಿಶ್ರಣ ಮಾಡಿ ನೀವು ಸಿಪ್ ಬೈ ಸಿಪ್ ಸೇವಿಸ್ತಾ ಬಂದಲ್ಲಿ, ನೀವು ಒಂದು ಚಮಚ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ನಲ್ಲಿ ಒಂದು ಚಮಚ ಮಿಶ್ರಣ ಮಾಡಿ ಮುಂಜಾನೆ ಅರ್ಧ ಗಂಟೆ ಮುಂಚೆ ನೀವು ಸೇವಿಸ್ತಾ ಬಂದಲ್ಲಿ, ಮತ್ತು ಅದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ಮಾಡುತ್ತಾ ಬಂದಲ್ಲಿ, ನೀವು ಬಿಟ್ಟು ಬಿಡದೆ 15ರಿಂದ 20 ದಿವಸ ಮಾಡುತ್ತಾ ಬಂದಲ್ಲಿ ನಿಮಗೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ, ಹಸಿವೆ ಹೆಚ್ಚಾಗತ್ತೆ. ಏನೇ ತಿಂದ್ರು ಕೂಡ ಬರೀ ಊಟ ಮಾಡ್ಬೇಕು ಅನ್ಸುತ್ತೆ. ಆ ರೀತಿ ನೀವು ಹೆಲ್ದಿಯಾಗಿ, ನೀವು ಚೆನ್ನಾಗಾಗಿ ಹಸಿವೆ ಹೆಚ್ಚಾಗತ್ತೆ. ಮತ್ತು ನಿಮಗೆ ಇಂಟೆಸ್ಟೈನಲ್ ಆಗಿರ್ಬೋದು, ಲಾರ್ಜ್ ಇಂಟೆಸ್ಟೈನ್ ಆಗಿರ್ಬೋದು ಅಥವಾ ಸ್ಮಾಲ್ ಇಂಟೆಸ್ಟೈನ್ ಆಗಿರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ಹೊರಟೋಗುತ್ತೆ. ಮತ್ತು ಗ್ಯಾಸ್ ಸಮಸ್ಯೆ ಸಂಪೂರ್ಣ ಹೊರಟೋಗುತ್ತೆ. ನಿಮ್ಗೆ ಹಸಿವೆ ಚೆನ್ನಾಗಾಗತ್ತೆ ಮತ್ತು ನೀವು ಹೆಲ್ದಿ ಆಗಿರ್ತೀರ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ. ನೀವು ಏನೇ ತಿಂದ್ರು ಕೂಡ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ಏನೇ ತಿಂದ್ರು ಕೂಡ ಊಟ ಮಾಡ್ಬೇಕು ಅನ್ಸುತ್ತೆ. ಮತ್ತು ಏನೇ ನಿಮ್ ಕಣ್ಣೆದುರು ತಿಂದ್ರು ಕೂಡ, ನೋಡಿದ್ರು ಕೂಡ ನೀವು ತಿನ್ಬೇಕು ಅನ್ಸುತ್ತೆ. ಆ ರೀತಿ ಆಗತ್ತೆ, ಆ ರೀತಿ ಹಸಿವೆ ಹೆಚ್ಚಾಗತ್ತೆ. ಹಾಗಾಗಿ ಈ ಮೆಥಡ್ ಅನ್ನ ನೀವು ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ನಲ್ಲಿ ನೀವು ಒಂದು ಚಮಚ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ಸೇವಿಸಿ, ಹಸಿವೆ ಹೆಚ್ಚಾಗತ್ತೆ. ಇನ್ ಕೇಸ್ ಸಣ್ಣ ಮಕ್ಕಳಿಗೂ ಕೂಡ ಆಗ್ತಾ ಇಲ್ಲ ಅಂತ, ಹಸಿವೆ ಆಗ್ತಿಲ್ಲ ಅಂತಂದಾಗ ಅವರು ಕೂಡ ಅರ್ಧ ಚಮಚ ಈ ಪೌಡರ್ ಅನ್ನ ಮುಂಜಾನೆ ಅರ್ಧ ಚಮಚ, ಸಾಯಂಕಾಲ ಅರ್ಧ ಚಮಚವನ್ನ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಮಿಶ್ರಣ ಮಾಡಿ ಸೇವಿಸ್ತಾ ಬಂದಲ್ಲಿ 15 ದಿವಸದಿಂದ 20 ದಿವಸ ಸೇವಿಸ್ತಾ ಮಾಡ್ತಲ್ಲಿ ಮಕ್ಕಳಿಗೆ ಕೂಡ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ. ಬ್ಲೋಟಿಂಗ್ ಇದ್ರು ಕೂಡ ಹೊರಟೋಗುತ್ತೆ, ಕಾನ್ಸ್ಟಿಪೇಷನ್ ಇದ್ರು ಕೂಡ ಹೊರಟೋಗುತ್ತೆ, ಗ್ಯಾಸ್ ಪ್ರಾಬ್ಲಮ್ ಇದ್ರು ಕೂಡ ಹೊರಟೋಗುತ್ತೆ, ಅಥವಾ LOSS OF APPETITE ಏನೇ ರೀಸನ್ ಇಂದ ಇದ್ರು ಕೂಡ ಸಂಪೂರ್ಣವಾಗಿ ಹೊರಟೋಗುತ್ತೆ. ಹಸಿವೆ ಚೆನ್ನಾಗಾಗತ್ತೆ. ಮಕ್ಕಳು ಏನೇ ನೋಡಿದ್ರು ಊಟ ಮಾಡ್ಬೇಕನ್ಸುತ್ತೆ, ಚೆನ್ನಾಗಿ ಊಟ ಮಾಡ್ತಾರೆ ಮತ್ತೆ ಹೆಲ್ದಿ ಆಗಿರ್ತಾರೆ. ಹಸಿವೆ ಅನ್ನೋದು ಚೆನ್ನಾಗಿ ಓಪನ್ ಆಗುತ್ತೆ. 15ರಿಂದ 20 ದಿವಸ ಈ ಮೆಥಡ್ ಮಾಡ್ತಾ ಬಂದಲ್ಲಿ ಹಸಿವೆ ಚೆನ್ನಾಗಾಗುತ್ತೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗುತ್ತೆ ಮತ್ತೆ ಏನೇ ಊಟ ಮಾಡಿದ್ರು ಕೂಡ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ಮತ್ತು ಹೆಲ್ದಿ ಆಗಿರ್ತಾರೆ ಮತ್ತು ದಷ್ಟಪುಷ್ಟವಾಗಿರ್ತಾರೆ. ಸಣ್ಣವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ದೊಡ್ಡವ್ರು ಒಂದು ಚಮಚ, ಸಣ್ಣವ್ರು ಅರ್ಧ ಚಮಚವನ್ನ ಮಾಡ್ತಾ ಬಂದಲ್ಲಿ ಹಸಿವೆ ಚೆನ್ನಾಗಾಗತ್ತೆ. ಮಕ್ಕಳಾಗಿರ್ಬೋದು ಅಥವಾ ಮನುಷ್ಯರಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ಹೆಲ್ದಿ ಆಗಿರ್ತಾರೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ. ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಅವರು ಫುಲ್ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಿ ಆಗ್ಬಿಟ್ಟು ಹೆಲ್ದಿ ಆಗಿರ್ತಾರೆ ಮತ್ತು ಊಟನೂ ಕೂಡ ಚೆನ್ನಾಗಿ ಹೋಗುತ್ತೆ, ಡೈಜೆಷನ್ ಕೂಡ ಚೆನ್ನಾಗಾಗತ್ತೆ. ಹಾಗಾಗಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದೇನೆ, ಯಾವುದೇ ರೀತಿಯಂತ ನಮ್ಗೆ ದೇಹಕ್ಕೆ ಹಾನಿಕಾರಿ ಇಲ್ಲದೇನೆ ನಾವು ಚೆನ್ನಾಗಿ ಹೆಲ್ದಿ ಆಗಿರೋ ಸಲುವಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.